ಸೊ ಇಂದು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ದೇವಸ್ಥಾನದ ವಾಹನಕ್ಕೆ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಎಷ್ಟು ಅದ್ಭುತ ನೋಡ್ರಿ. ಹಾಂ, ಕೇಕ್ ಕಟ್ ಮಾಡ್ತಾರೆ ಕಣ್ರಿ. ಇಲ್ಲಣ್ಣ ಒಂಚೂರು. ವಾವ್, ಬಸ್ ಬರ್ತಡೆ.
ತಿರ್ಸು ಸರಿ, ಈ ಕಡೆ ಹಾಕು ಸರ್.
ಬನ್ನಿ ಗುರುಗಳೇ.
ಸರಿ, ಹಿಂಗ್ ತಿರ್ಗ್ಸು. ನಿಮ್ಮ follower.
Thank you, thank you. ವಾ, ನೈಸ್ ನೈಸ್ ನೈಸ್. ತುಂಬ ಚೆನ್ನಾಗಿ ಮಾಡೋರೆ ಗುರುವೇ.
ಈ ಕಡೆ ಹಾಕ್ಲೆ. ಸೈಡಲ್ಲಿ ಹಾಕಿ, ಸೈಡಲ್ಲಿ ಹಾಕಿ. ಸಿಲಿರ್ ಇರೋ ಸಣ್ಣ ಸಂದಿ ಇಲ್ಲ ಹಾಕು. ಸೈಡಲ್ಲಿ ಮೂಲೆಯಲ್ಲಿ. ಬಸ್ತು ಬರ್ತಡೇ ಇವತ್ತು. ಎಷ್ಟು, ಒಂದು ಎರಡು ವರ್ಷನೇ?
ಎರಡು ವರ್ಷ ಅಣ್ಣ ಇದು.
ಅಣ್ಣ, ಹಾ, ಒಂದೂವರೆ ವರ್ಷ ಆಯ್ತಣ್ಣ.
ನಮ್ಮ ಮಲೆ ಮಹದೇಶ್ವರ ಬೆಟ್ಟ ದೇವಸ್ಥಾನದ ವಾಹನಕ್ಕೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ರಪ್ಪ. ಮಾದಪ್ಪನ ಭಕ್ತರು ಹುಟ್ಟುಹಬ್ಬದ ಶುಭಾಶಯವನ್ನು ಸಲ್ಲಿಸಿ. ಮಲೆ ಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರ. ಸೊ ನಮ್ಮ ದೇವಸ್ಥಾನದ ವಾಹನಗಳು ಮಹದೇಶ್ವರನ ಭಕ್ತಾದಿಗಳಿಗೆ ತುಂಬ ಸೇವೆಗಳನ್ನು ಸಲ್ಲಿಸಿದೆ.
ಪೇಪರ್ ತರ ಕೇಕ್ನ ಪೇಪರ್ ತರ ಮಾಡಿ ಆರ್ಡರ್. ಹಾ ಸುಂದರ್.
ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ. ಬಾಬಣ್ಣ, ನೀವೇ ಮಾಡಿ. ಫುಲ್ ತೆಗೀರಿ, ಅದು ಫುಲ್ ತೆಗೀರಿ.
ಹಂಗೆ ಇದೆ ಸರ್. ಡಸ್ಟ್ಬಿನ್.
ಮಳೆ ಮಳೆ.
ನಾಲ್ಕು ಬಸ್ಸು ಒಂದೇ ಡೇಟಾ?
ಒಂದೇ ಡೇಟ್.
ಸೂಪರ್.
ಬರ್ರಿ ಈ ಕಡೆ ಸಾಕು.
ಹಾ, ಬಿಡಿ, ಇರ್ಲಿ ಅದು ಆಮೇಲೆ.
ಬರುತ್ತೆ ಬರುತ್ತೆ.
ಸರಿ, ಎಲ್ಲ ರೌಂಡ್ ಹೊಡೆದ್ಬಿಡೋದು.
ಸೊ ಈ ದಿನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರ.
ಅಣ್ಣ, ನೀವು ಬನ್ನಿ.
ಸೊ ಈ ಒಂದು ಪುಣ್ಯಕ್ಷೇತ್ರದಲ್ಲಿ
ಫೋಟೋ ಬನ್ನಿ ನೀವು.
ಒಂದು ನಿಮಿಷ.
ಸೊ ನಾಲ್ಕು ವಾಹನಗಳಿಗೆ ನಾಲ್ಕು ವಾಹನಗಳಿಗೆ ಹುಟ್ಟುಹಬ್ಬದ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಸಖತ್ತು ಬಿಸಿಲಿದೆ.
ಕಸಿ ಅದ.
ಮಾಡಿ ಮಾಡಿ, ಎಲ್ಲ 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 ಇಟ್ಕೊಳ್ಳಿ, ಎಲ್ಲ ಎಲ್ಲ ಇಟ್ಕೊಳ್ಳಿ. ಈ ಕಡೆ ಬೇಡ, ಪೋರ್ಷನ್ ಆ ಕಡೆ ಇರಲಿ. ಎಲ್ಲ ಇಟ್ಕೊಳ್ಳಿ, ಮಾಡಿ ಮಾಡಿ.
ಹಿಡ್ಕಣ ಹಿಡ್ಕೊಳ್ಳ ನೀವೊಂದ ಇರ್ಲಿ.
ಏರಿ, ಸುಮ್ಮನೆ ಹಿಡ್ಕೊಳ್ಳಿ, ಸುಮ್ಮನೆ ಹಿಡ್ಕೊಳ್ಳಿ ಮಂಜು, ಹಿಡ್ಕೊಳ್ಳಿ ಮಂಜು, ಹಿಡ್ಕೊಳ್ಳಿ.
ಬರುತ್ತೆ ಬರುತ್ತೆ.
ಕೈ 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 ಅದು ಹೋಗ್ಲಿಕ್ಕೆ.
ಕೈ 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 ತಣ.
ಹ್ಞೂ
ಅದು ಕಾಣೋದಿಲ್ಲ ಅದು.
ಬಂದದೆ ಬಂದದೆ, ಎತ್ಬಿಡೋದು.
ಅದು ಅಷ್ಟೇ, ಅದು
ಬೇಡ ಬಿಡು.
ಅಷ್ಟೇ ಅಷ್ಟೇ, ಅಲ್ಲ ಅದು ಕಾಣಲ್ಲ ಇಷ್ಟೊತ್ನಾಗ.
ಇಷ್ಟೊತ್ತ ಕಾಣಲ್ಲ. ಕೆಳಗಡೆ ಹಾಕ್ಬಿಡಿ.
ಕೈ ಹಾಕಣ ಹಾಕಣ ಇರ್ಲಿ.
ಹಾ, ಕೈ ಹಾಕಿ ಹಾಕಿ.
ಹಾಕೋರ ಬೇಡ ಒಂದ.
ಕೊಡಿ ಕೊಡಿ, ಎಲ್ಲರಿಗೂ ಕೊಡಿ.
ಸರ್, ಕಟ್ ಮಾಡಿ ಇವಾಗ ನೀವೇ ಕೊಡಿ ಎಲ್ಲರೂ. ಶಿವ, ಎಲ್ಲ ಒಂದೊಂದು ಪೀಸ್ ಕೊಡಿ ಫಸ್ಟ್.
ಅದು ಸ್ಟ್ರಾಂಗ್ ಇಲ್ಲ ಅದು.
ಅದು ಕಟ್ ಮಾಡೋಕ್ಕಾಗಲ್ಲ.
ಕಟ್ ಮಾಡೋ ಅಣ್ಣ.
ಅದೇ ಅದೇ ಲೈಟ್ ಕಟ್ ಮಾಡೋದು.
ಫಸ್ಟ್ ನೀವು ತಗೊಳ್ಳಿ, ಕಡೆ ಬನ್ನಿ.
ತಗೊಳ್ಳಿ ಗುರುಗಳೇ, ಬ್ರದರು ತಗೊಳ್ಳಿ ತಗೊಳ್ಳಿ.
ಕೊಡ್ತಾರ ಕೊಡ್ತಾರ ನಿನ್.
ಹ್ಮ್ ಆಗಿದೆ ಆಗಿದೆ.
ಅವ ಅವ್ರಿಗೆ ಕೊಟ್ಬಿಡಿ.
ಫೈನ್, ಬಿದ್ದಿದೆ ಬಿದ್ದಿದೆ. ಹಾಂ, ಅದ್ರಲ್ಲಿ ಕಟ್ ಮಾಡೋಣ. ಹಾಂ, ಸೂಪರ್. ಹ್ಞೂ ಕೊಡೋಣ, ಸ್ವಲ್ಪ ಜನ ಕೊಡೋಣ.
ಅಣ್ಣ, ಕೊಡೋಣ.
ತಗಪ್ಪ.
ತಗೋತೀನಿ.
ಸೊ ಮಲೆ ಮಹದೇಶ್ವರನ ಭಕ್ತಾದಿಗಳು ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಶೇರ್ ಮಾಡಿ ಸಹಕರಿಸ್ರಪ್ಪ. ಧನ್ಯವಾದಗಳು. ಉಗೇ ಮಾದಪ್ಪ.